ನನಗ ಕಾಳಿಕಾದೇವಿ ಅಂತಾರ, ಅಂಬಾ ಭವಾನಿ ಅಂತಾರ, ಪಾರ್ವತಿ ಅಂತಾರ. ಒಬ್ಬಂಟಿಯಾಗಿ ಕುಂತ ನನ್ನಗ ನೀನ್ ಯಾಕೆ ಮಾತನಾಡಿಸ್ತಾ ಇದೀಯ ಅಂತಂದಾಗ ಅವಾಗ ಸುಗ್ರೀವ ಅಂತಾನೆ, ಮೂರು ಲೋಕಕ್ಕ ಒಡೆಯ, ಮೂರು ಲೋಕಕ್ಕ ಅರಸ, ತ್ರಿಮೂರ್ತಿಗಳಾಗಿರುವಂತ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ಹೆದರಿಸಿ ಬೆದರಿಸಿ ಅಂಜಿಸಿದ ದೇವಾನುದೇವತೆಗಳನ್ನ ಘಡಘಡನೆ ನಡುಗಿಸಿರತಕ್ಕಂಥ ಶುಂಭ ಮಹಾರಾಜ ಮೂರು ಲೋಕಕ್ಕ ಒಡೆಯದಾನ. ಈ ಕಾಡರಣ್ಯದೊಳಗ ಅನೇಕ ಹಾವುಗಳದಾವ, ಚೇಳುಗಳದಾವ, ಹುಲಿಗಳದಾವ, ಜಿಂಕೆಗಳದಾವ, ಸಿಂಹಗಳದಾವ, ಕಾಡಹಂದಿಗಳದಾವ. ಇಂಥ ಕಾಡರಣ್ಯದೊಳಗ ಒಬ್ಬಂಟಿಯಾಗಿ ಕುಳಿತಿಯಲ್ಲ, ಬಾ, ಮೂರು ಲೋಕದ ಒಡೆಯನಾಗಿರುವಂತ ಶುಂಭ ಮಹಾರಾಜನ ಕೈಯನ್ನ ಹಿಡಿದು ನೀನು ಅರಸಿಯಾಗುವಂತೆ, ಶುಂಭ ಮಹಾರಾಜನ ಮಡದಿಯಾಗಿ ಮಹಾರಾಣಿಯಾಗುವಂತೆ ಬಾನಿ ಅಂತ ತಿಳ್ಕೊಂಡು ಯಾವಾಗ ಶುಂಭ ಮಹಾರಾಜನ ಸೇವಕನಾಗಿರುವಂತ ಸುಗ್ರೀವ ದೇವಿಯ ಒಡಗೂಡಿಕೊಂಡು ಮಾತನಾಡಿದ. ಅವಾಗ ದೇವಿ ನಗುತ್ತಾಳೆ, ಸುಗ್ರೀವ ನೀ ಹೇಳೋದೆಲ್ಲ ಖರೆಯದ, ಒಬ್ಬಂಟಿಯಾಗಿ ನಾನು ಇಲ್ಲಿ ಕುಂತರೋ ಸಹಿತ ಒಂದು ಶಪಥವನ್ನ ಮಾಡೀನಿ. ಯಾವ ಶಪಥ ಅಂದಮ ಸುಗ್ರೀವ, ಯಾರು ನನ್ನನ್ನ ಮದುವೆಯಾಗ್ತಾರ, ಯಾರು ನನ್ನನ್ನ ಕೈ ಹಿಡಿತಾರ, ಯಾರು ನನಗ ಗಂಡ ಆಗಬೇಕನ್ನುವರದಾರ, ರಣರಂಗದೊಳಗ ಯುದ್ಧದೊಳಗ ಯಾರು ನನ್ನನ್ನ ಜಯಿಸ್ತಾರ ಅವರೇ ನನ್ನ ಗಂಡ ಅಂತ ತಿಳ್ಕೊಂಡು ಅಲ್ಪ ಮತಿಗೆ ನಿಲುಕಿದಷ್ಟು ನಾನು ಶಪಥವನ್ನ ಮಾಡೀನಿ ಅಂತ ತಿಳ್ಕೊಂಡು ಯಾವಾಗ ದೇವಿ ಎಂದಳು, ಅವಾಗ ಸುಗ್ರೀವಂತಾನ ಹುಚ್ಚ ಬುದ್ಧಿಯ ಮಾತುಗಳನ್ನು ಬಿಡು. ಸಾಮಾನ್ಯೇನು ಆತ ಶುಂಭ ಮಹಾರಾಜ ದೇವಾನುದೇವತೆಗಳನ್ನ ಹೆದರಿಸಿದಾಮ, ಬ್ರಹ್ಮಾದಿಗಳನ್ನ ಅಂಜಿಸಿದಾಮ, ಅಂತ ಬಲಿಷ್ಠನಾಗಿರುವಂತ ಶುಂಭ ಮಹಾರಾಜ, ಆತನ ತಮ್ಮನಾಗಿರುವಂತ ನಿಶುಂಭ, ಅವರಿಬ್ಬರ ಒಡಗೂಡಿಕೊಂಡು ಯುದ್ಧವನ್ನ ಮಾಡೋದಲ್ಲ, ನೀನು ಕ್ಷಣಾರ್ಧದೊಳಗ ಮಡಿದು ಹೋಗ್ತಿ ಅಂತ ತಿಳ್ಕೊಂಡು ಯಾವಾಗ ಸುಗ್ರೀವಂತಿದ್ದ ಪರ್ವತದೊಳಗಿರುವಂತ ಹಿಮಾಚಲ ಪ್ರದೇಶದೊಳಗಿರುವಂತ ದೇವಿ ಅಂತಾಳ, ಸುಗ್ರೀವ ನೀ ಎದಕ್ಕೆ ಬಂದಿದಿ ಅಂತ ಕೇಳಿದಳು. ನಾನು ಮಧ್ಯಸ್ಥಕ, ಶುಂಭ ಮಹಾರಾಜ ಹೇಳಿದನ್ನ ನಿನಗೆ ಹೇಳೀನಿ, ನಿನಗೆ ಹೇಳಿದನ್ನ ನೀ ಹೇಳಿದನ್ನ ಅವನಿಗೆ ಹೇಳ್ತೀನಿ, ನಾ ಮಧ್ಯಸ್ಥಕನ್ನುವಂಥ ಮಾತುಗಳನ್ನು ಹೇಳಿ ನೇರವಾಗಿ ಸುಗ್ರೀವ ಎಲ್ಲಿಗೆ ಬರ್ತಾನೆ? ಶುಂಭನ ಹತ್ತರ ಬರ್ತಾನೆ. ಯಾವಾಗ ಶುಂಭ ಮಹಾರಾಜನ ಹತ್ತರ ಬಂದು ಸುಗ್ರೀವ ಹೇಳ್ತಾನೆ, ಪ್ರಭು ರಾಜಾದಿರಾಜ ಶುಂಭ ಮಹಾರಾಜ ಏಕೋಚಿತ್ತವಾಗಿರುವಂತ ಹೆಣ್ಣು ಹಿಮಾಚಲ ಪ್ರದೇಶದ ಕುಂತಾಳೆ. ಕನಿಕರದಿಂದ ಮಾತನಾಡಿಸಿ ಶುಂಭ ಮಹಾರಾಜನ ಕೈಯನ್ನ ಹಿಡಿದು ಮಹಾರಾಣಿಯಾಗಿ ಬಾಳುವಂತಂದ್ರ ಅವಳೊಂದು ಶಪಥವನ್ನ ಮಾಡಿದಳಂತೆ, ಯಾರು ರಣರಂಗದೊಳಗ ನನ್ನನ್ನು ಜಯಿಸ್ತಾರೆ, ಯುದ್ಧದೊಳಗ ಸೋಲಿಸ್ತಾರೆ, ಅವರ ಕೈಯನ್ನ ಹಿಡಿದು ಮದುವೆಯಾಗ್ತೀನಿ ಅಂತ ತಿಳ್ಕೊಂಡು ಮಂಡತನದ ಮಾತುಗಳಾಡಕತ್ತಾಳಂತ ತಿಳ್ಕೊಂಡು ಯಾವಾಗ ಸುಗ್ರೀವ ಶುಂಭ ಮಹಾರಾಜನಿಗೆ ಅಂದ. ಶುಂಭ ಕೋಪಾವಿಷ್ಟನಾಗಿ ತನ್ನ ಸೇನಾಧಿಪತಿಯಾಗಿರುವಂತ ಧೂಮ್ರಲೋಚನನ್ನ ಕರೀತಾನೆ. ಹೋಗು ಧೂಮ್ರಲೋಚನ, ನೀತಿಯ ಮಾತುಗಳನ್ನಾಡಿ ಹೇಳು. ಮೂರು ಲೋಕದ ಅರಸ, ಮೂರು ಲೋಕದ ಒಡೆಯ, ಪ್ರಚಂಡ ಭೂಪನಾಗಿರುವಂತ ಶುಂಭ ಮಹಾರಾಜರ ಕೈಯನ್ನ ಹಿಡಿ ನಿನಗೊಳಿದಾದಿತ್ತು ಅಂತ ಹೇಳು. ಅವಳು ಹೇಳಿರುವಂತ ಮಾತನ್ನ ಕೇಳದಿದ್ದರೆ ಮುಂದೆಲೆಯ ಹಿಡಿದುಕೊಂಡು, ಜಡೆಗಳನ್ನ ಹಿಡಿದುಕೊಂಡು, ಕೂದಲನ್ನ ಹಿಡಿದುಕೊಂಡು ಧರ ಧರನೆ ಎಳೆದು ತೆಗೆದುಕೊಂಡು ಬಾ ಅಂತ ತಿಳ್ಕೊಂಡು ಸುಗ್ರೀವಗೆ ಹೇಳ್ತಾನ ಏನಂತ.
ಬಂದೊರುಳ್ಳಿತು ಬಾರದಿರ್ದಡೆ ಮಂದಲೆಯು ಹಿಡಿದೆಳೆದು ತರಹೋ ಎಂದು ಆಜ್ಞೆಯದಾಯ್ತು ಶುಂಭನ ದೆನಲು ಪರದೇವಿ. ಹೂಂಕರ ಮಾಡುವೆನು ಭಸ್ಮವು ಅಂದು ಆದ ಧೂಮ್ರಲೋಚನ, ಇಂದು ಏನ್ ಹೇಳುವೆನು ಆ ಪರಬ್ರಹ್ಮ ದುಗ್ರವನು. ಸುಡಲು ಧೂಮ್ರಾಕ್ಷನ ಮಹೋಬಲ ಕಿಡಿಯುಡುತ ಮುತ್ತಿದುದು ದೇವಿ, ಕಡಿಯವಳ ಹೊಡೆಯನು ದಿಶ ಎಂಟಲ ಸುರನ ಸೇನೆ. ಬಿಡಲು ಬೇಡಿರಿ ಇವಳನು ಹಿಡಿದು ಶುಂಭನ್ ಬಳಿಗೆ ಒಯ್ದಡೆ ಮಡವುಲಾಹತು ಉಳಿದಲೆಂದು ರಿತ್ತು ಭಟನಿಕರ. ಹತ್ತು ಕರುವವು ದೊರೆ ಸಹಿತಲ ಮತ್ತೆ ನಡೆದನು ಧೂಮ್ರಲೋಚನ, ನಿತ್ಯ ವಸ್ತುವ ಆದ ದೇವಿ ಹಿಮಚಲದಿ ಕಂಡು. ಹತ್ತಿರಿಳಿದನು ತೀರ ದೇವಿ ಗೊತ್ತಿ ಮಾತಾಡಿದನು ಬಲಸ, ವೆತ್ತಿ ಬಂದೆನು ಧೂಮ್ರಲೋಚನ ನಾನು ಕೇಳೆದ. ಬಂದುರುಳ್ಳಿತು ಬಾರದಿರ್ದಡೆ ಮುಂದಲೆಯು ಹಿಡಿದೆಳೆದು ತರಹೋ ಗೆಂದು ಆಜ್ಞೆಯದಾಯ್ತು ಸುಂಬನ್ ದೆನಲು ಪರದೇವಿ. ಅಂದು ಹೋಂಕರ ಮಾಡೆ ಭಸ್ಮ ಅಂದು ಆದನು ಧೂಮ್ರಲೋಚನ, ಇಲ್ದು ಏನ್ ಹೇಳುವೆನು ಪರಬ್ರಹ್ಮ ದುಗ್ರವನು, ಪರಬ್ರಹ್ಮ ದುಗ್ರವನು, ಪರಬ್ರಹ್ಮ ದುಗ್ರವನು.
ಅಂಬಾ ಭವಾನಿ ಮಾತಾ ಕಿ ಜೈ.
ಹುಂಬನಾಗಿರುವಂಥ ಶುಂಭ ಮಹಾರಾಜನ ಅಪ್ಪಣೆಯನ್ನು ತೆಗೆದುಕೊಂಡು ದುಷ್ಟನಾಗಿರುವಂಥ ಧೂಮ್ರಲೋಚನ ತನ್ನ ಸೇನಾಧಿಪತಿಗಳಾಗಿರುವಂಥ, ಯಾವಾಗ ತನ್ನ ಸೇನಾಧಿಪತಿಗಳಾಗಿರುವಂಥ ಧೂಮ್ರಲೋಚನ ಆ ಸೇನಾಧಿಪತಿಗಳನ್ನು ತೆಗೆದುಕೊಂಡು ಹಿಮಾಚಲ ಪ್ರದೇಶಕ್ಕೆ ಬರ್ತಾನೆ. ಹಿಮಾಚಲ ಪ್ರದೇಶದೊಳಗ ಕುಳಿತುಕೊಂಡಿರುವಂಥ ಚೆಲ್ವಿಕೆಯನ್ನು ನೋಡಿದ. ಏನು ಅವಳ ರೂಪ ಲಾವಣ್ಯ, ಅವಳನ್ನ ನೋಡಿ ಧೂಮ್ರಲೋಚನಂತಾನೆ, ಎಲೆ ಸ್ತ್ರೀಯಳೇ, ಮೂರು ಲೋಕದ ಒಡೆಯನಾಗಿರುವಂಥ ಶುಂಭ ಮಹಾರಾಜನ ಒಡಗೂಡಿಕೊಂಡು ಮದುವೆಯಾಗಬೇಕಂತ ತಿಳ್ಕೊಂಡು ಕರೆಕ್ಕ ಬಂದೀನಿ. ಮಹಾರಾಜ ನೀತಿಯ ಮಾತುಗಳನ್ನು ಹೇಳಂದಾನ, ಪ್ರೀತಿಯಿಂದ ಅಕ್ಕರೆಯಿಂದ ಕರಿತಾ ಇದ್ದೀನಿ, ನನ್ನ ಒಡಗೂಡಿಕೊಂಡು ಬಾ, ನೀನು ಬಾರದೆ ಇದ್ದರೆ ನಿನ್ನ ತಲೆಕೂದಲವನ್ನು ಹಿಡಿದುಕೊಂಡು ಧರ ಧರನೆ ಎಳೆದುಕೊಂಡು ಶುಂಭ ಮಹಾರಾಜನಿಗೆ ಒಯ್ದು ಅವಳನ್ನ ಅವರಿಗೆ ಒಪ್ಪಿಸ್ತೀನಂತ ತಿಳ್ಕೊಂಡು ಯಾವಾಗ ಧೂಮ್ರಲೋಚನ ಮಾತನಾಡ್ತಿದ್ದ, ಮೌನಿ ಮೌನವಾಗಿ ಕುಳಿತ ದೇವಿ. ಧೂಮ್ರಲೋಚನ ಸೇವಾದಾರಿಗಳಿಗೆ ಸೇವಕರಿಗೆ ಹೇಳ್ತಾನ, ಆ ಸ್ತ್ರೀಗಳನ್ನ ಹಿಡಿತರ್ರಿ ಅಂತ ತಿಳ್ಕೊಂಡು ಯಾವಾಗ ಸೇವಾದಾರಿಗಳು ಬರ್ತಿದ್ರು ಅವರನ್ನ ಅವಳ ತಾಯಿಯ ಶುಂಭ ಕತ್ತರಿಸುತ್ತಿರಬೇಕಾದ್ರ, ಅವರನ್ನ ಸಂಹಾರ ಮಾಡಬೇಕಾದ್ರ, ದೇವಿಯ ಹಿಮಾಚಲ ಪರ್ವತದೊಳಗಿರಬೇಕಾದ್ರ, ಯಾವಾಗ ಪರ್ವತದೊಳಗಿರುವಂಥ ದೇವಿಯನ್ನ ಇಷ್ಟು ಹೇಳಿದರು, ಮಾತನಾಡಿದರು, ನಲ್ಮೆಯ ನುಡಿಗಳಾಡಿದರು ಸಹಿತ ಮೌನವಾಗಿದೆಯಾ ಬಾ ಅಂತ ತಿಳ್ಕೊಂಡು ದೇವಿಯನ್ನ ಮುಟ್ಟಲಿಕ್ಕೆ ಧೂಮ್ರಲೋಚನ ಹೋಗಿರುವಂಥ ಸಂದರ್ಭದೊಳಗ ಕೋಪಾವಿಷ್ಟಳಾಗಿರುವಂಥ ದೇವಿ ನನ್ನನ್ನ ಮೂರ್ತಿಯ ಅಂತ ತಿಳ್ಕೊಂಡು ಹೂಂಕರಿಸಿರುವಂಥ ಸಂದರ್ಭದೊಳಗ ಹೂಂಕಾರದೊಳಗ ಧೂಮ್ರಲೋಚನನ್ನ ಸುಟ್ಟು ಭಸ್ಮ ಮಾಡಿದವಳೆ ಜಗನ್ಮಾತೆ ಪಾರ್ವತಿ ದೇವಿ ಎನ್ನುವಂಥದನ್ನ ಹುಂಕಾರದೊಳಗ ದೇವಿಯೇ ಯಾವಾಗ ಧೂಮ್ರಲೋಚನನ್ನ ಸುಟ್ಟು ಭಸ್ಮವನ್ನ ಮಾಡಿದಳು. ಸೇವಕರು ಯುದ್ಧವನ್ನ ಮಾಡ್ತಿದ್ದರು, ಅವರೆಲ್ಲರನ್ನ ಹರಿತವಾದ ಖಡ್ಗದಿಂದ ಕ್ಷಣಾರ್ಧದೊಳಗ ಕಡಿದಿರುವಂತಹ ಸಂದರ್ಭದೊಳಗ ಹಿಮಾಚಲ ಪರ್ವತದೊಳಗ ಶುಂಭ ಮಹಾರಾಜನ ನಿಶುಂಭನ ಸೇನಾಧಿಪತಿಗಳನ್ನ ಸಂಹಾರವನ್ನ ಮಾಡುತ್ತಿರುವಂತಹ ಸನ್ನಿವೇಶದೊಳಗ ಅವಾಗ ಸೇನಾಧಿಪತಿಗಳು ಓಡೋಡಿ ಬರ್ತಾರೆ. ಸ್ವಾಮಿ ಶುಂಭ ಮಹಾರಾಜ, ಅಡವಿ ಒಳಗ ಅರಣ್ಯದೊಳಗ ಏಕೋಚಿತ್ತವಾಗಿರುವಂಥ ಸಾಮಾನ್ಯ ಸ್ತ್ರೀ ಅಂತ ನಾವು ತಿಳ್ಕೊಂಡೀವಿ. ಧೂಮ್ರಲೋಚನ ಆ ಸ್ತ್ರೀಯಳ ಕೂದಲಗಳನ್ನು ಹಿಡಿದು ಎಳೆತರಬೇಕಂತ ತಿಳ್ಕೊಂಡು ಹತ್ತರ ಹೋಗಿರುವಂಥ ಸಂದರ್ಭದೊಳಗ ಹುಂಕಾರದೊಂದಿಗೆ ಧೂಮ್ರಲೋಚನನ ಸುಟ್ಟಿರ್ತಕ್ಕಂಥ ಮಹಾಮಾತೆಯವಳು. ಅವಳನ್ನ ಕರೆತರಬೇಕಾದ್ರೆ ಸಾಮಾನ್ಯವಾಗಿರುವಂಥದ್ದಲ್ಲ, ಧೂಮ್ರಲೋಚನನ್ನ ಸುಟ್ಟು ಭಸ್ಮವನ್ನ ಮಾಡ್ಯಾಳಂತಂದಾಗ ತನ್ನ ಸೇವಕರಾಗಿರುವಂಥ ಚಂಡ ಮುಂಡರನ್ನುವಂಥ ದೈತ್ಯರನ್ನ ಯುದ್ಧಿಗೆ ಕಳಿಸ್ತಾರೆ. ಯಾವಾಗ ಶುಂಭ ಮಹಾರಾಜ ಚಂಡ ಮುಂಡರನ್ನ ಯುದ್ಧಿಗೆ ಕಳಿಸಿರುವಂಥ ಸಂದರ್ಭದೊಳಗ ಹೇಳಿ ಸಮಯ ಭಾಳ ಆಗಕತ್ತದ. ಗವಾಯಿಗಳು ಪುರಾಣ ಓದ್ತಾರ. ಒಂದು ಸಂವಾದ ಆದ ಬಳಿಕ ಅಪ್ಪಾಜಿಯವರ ಆಶ್ರವಚನ ನಾವೆಲ್ಲರೂ ಆಲಿಸೋಣ.
ಎಲ್ಲ ಬಲವನು ಇಂತು ತಿನ್ನಲಿಕ್ಕೆ ಬಲ್ಲಿದನು ಮಹಾಚಂಡ ಕಂಡೆ ಸೊಲ್ಲ ಸಲಿಕೆ ಶಕ್ಯವನು ಕೋಪವನು ಟೋಪವನು ಬಿಲ್ಲ ನೇರಿಸಿ ಭೀಮದೃಗದಲ್ಲಿ ಚೆಲ್ಲವನೆಯುತು ಕಿಡಿ ಮಹಾಶರದಲ್ಲಿ ಮುಸುಕಿದಳ ಕಾಳಿ ಕಾಣಬಾರದಂತೆ. ಮುಸುಕಿದ ಮುಂಡ ಮುಂಡ ಮುಸುಕಿದನೊಂದು ಕಡೆಯಲ್ಲಿ ಚಂಡ ತಗುಲಿದನೊಂದು ಕಡೆಯಲ್ಲಿ ಕೆಂಡದಂದದಿ ಉದುರಿದವು ಶರಕಾಳಿ ಶಿರ ಮೇಲೆ. ಕೊಂಡಳ ಖಡ್ಗವನ್ನು ಬಿದಿರಿಸಿ ಚಂಡ ಚಂಡಿಕೆ ಹಿಡಿದೆಯ ಖಂಡಿಸಿದಳೈ ತಲೆಯ ದೇಹ ತಿಂದಳ ಕಾಳಿ. ನೋಡಿದನು ಮಹಮುಂಡ ಚಂಡನ ಕೇಡ ಕಾಣುತ್ತ ಕೋಪದಿಂಬರೆ ಹೂಡಿದಳು ಮಂಡೆಯನು ಮುಂಡನ್ ಮುದ್ದಲೆಯು ಹಿಡಿದು ಝಾಡಿಸಿದಳ ಖಡ್ಗದಲ್ಲಿ ತಲೆ ಕೂಡೆ ಸಿಡಿದುದು ಮುಂಡವನು ಹಿಡಿ ದಾಡು ತಲೆ ನೆಲಲಿದಲು ದಲ್ತ ಅಂಗಳಲ್ಲಿ ಕಾಳಿ. ಚಂಡನನ್ನು ಕಡಿಯಲಿಕ್ಕೆ ದೇವಿಗೆ ಚಂಡಿ ಎಂಬುವ ನಾಮವಾಯಿತು, ಚಂಡಿ ಎಂಬುವ ನಾಮವಾಯಿತು, ಚಾಮುಂಡಿ ಎಂಬುವ ನಾಮವಾಯಿತು. ಚಂಡನನ್ನು ಕಡಿಯಲಿಕ್ಕೆ ದೇವಿಗೆ ಚಂಡಿ ಎಂಬುವ ನಾಮವಾಯಿ ಚಂಡನಂಡರ ನಿಬ್ಬರನು ಸಂಹರಿಸಿ ದೇವಿಂಗೆ ಖಂಡಿತದ ನಾಮದದು ಚಾಮುಂಡಿ ಎನಿಸುತ್ತ ಜಗದಿ ಕರೆಸಿ ಕೊಂಡಲೆ ಕಲ್ಯಾಣಿ ಮಂಗಳ ಕಾಳಿಕಾ ದೇವಿ. ಉಳಿದ ಬಲ ಖಟ್ವಾಂಗ ಘಾತದಿ ಮಲಗಿದುದು ಮಹಾಸಿಂಹನಿಂದಲ್ ಕೆಲವು ನುಗ್ಗಾಯಿತು ಕೆಲವು ಇಳಿದು ಪಲಯನವ ಕೆಲವು ಸೈನ್ಯವು ಶುಂಭನಲ್ಲಿಗೆ ಕೆಲವು ತೆರಳಿದರಾಗರಣದು ಸುಳುವು ಅಡಗಿತು ದೈತ್ಯನದು ಕಾಲುಳಿದಳಯ್ಯದ. ಅಂಬಾ ಭವಾನಿ ಮಾತಾ ಕಿ.
ಯಾವಾಗ ದೇವಾನುದೇವತೆಗಳನ್ನು ಹೆದರಿಸಿರ್ತಕ್ಕಂಥ ಹುಂಬ ಶುಂಭ ನಿಶುಂಭರು ತಮ್ಮ ಸೇನಾಧಿಪತಿಗಳಾಗಿರುವಂಥ ಧೂಮ್ರಲೋಚನನ್ನ ಕಳಿಸಿರುವಂಥ ಸಂದರ್ಭದೊಳಗ ಕೋಪಾವಿಷ್ಟಳಾಗಿರುವಂಥ ಭಯಂಕರ ಸಿಟ್ಟಿನಿಂದ ಹುಂಕರಿಸಿದಾಗ ಧೂಮ್ರಲೋಚನನ್ನ ಏಕಕಾಲಕ್ಕ ಸುಟ್ಟು ಭಸ್ಮವನ್ನ ಮಾಡಿದವಳು ಲೋಕ ಪಾವನ ಕರ್ತೆ ದೇವಿ. ಧೂಮ್ರಲೋಚನ ಮಡೆದ ವಿಚಾರವನ್ನ ಶುಂಭ ನಿಶುಂಭರಿಗೆ ಬಂದು ಹೇಳಿದಾಗ ಶುಂಭ ಮಹಾರಾಜನ ನಿಶುಂಭನ ಸೇವಾಧಾರಿಗಳಾಗಿರುವಂತ ಚಂಡಮುಂಡರ ದೈತ್ಯರಿಗೆ ಅಪ್ಪಣೆಯನ್ನು ಕೊಟ್ಟ ಶುಂಭ, ಹೋಗು, ರಣರಂಗದೊಳಗ ಯುದ್ಧವನ್ನ ಮಾಡಿ ಆ ಸ್ತ್ರೀಯಳನ್ನ ಮುಂದೆಲೆಯನ್ನ ಹಿಡಿದುಕೊಂಡು ಬರ್ರಿ, ಇಲ್ಲಾಂದ್ರೆ ಅವಳ ಚಂಡವನ್ನ ರುಂಡಾಡವನ್ನ ಮಾಡಿ ಬರ್ರಿ ಅಂತ ತಿಳ್ಕೊಂಡು ರುಂಡವನ್ನ ಚೆಂಡಾಡಿಕೊಂಡು ಬರ್ರಿ ಅಂತ ತಿಳ್ಕೊಂಡು ಯಾವಾಗ ಶುಂಭ ಮಹಾರಾಜ ಹೇಳಿದ, ಚಂಡಮುಂಡ ದೈತ್ಯರು ಕೈ ಒಳಗ ಹರಿತವಾದ ಆಯುಧಗಳನ್ನ ಹಿಡಿದುಕೊಂಡು ಅನೇಕ ಸೇವಕರನ್ನ ಕರೆದುಕೊಂಡು ಅನೇಕ ಸುಬುಟ್ಟರನ್ನ ಬರಮಾಡಿಕೊಂಡು ರಣರಂಗಕ್ಕೆ ಬರುತ್ತಾರೆ. ಧೂಮ್ರಲೋಚನ ಸುಟ್ಟು ಬೂದಿಯಾಗದನ್ನ ನೋಡಿದರು. ಏಕೋಚಿತ್ತವಾಗಿರುವಂತ ಹೆಣ್ಣು ಕಲ್ಲು ಬಂಡಿ ಮ್ಯಾಗ ಕುಂತಾಳಂತ ನಾವು ಭಾವಿಸಿಕೊಂಡಿದ್ದೀವಿ. ಪರಾಕ್ರಮಿಗಳಾಗಿರುವಂತ ಶುಂಭ ನಿಶುಂಭರ ಸೇನಾದಿಗಳನ್ನ ಸಂಹಾರ ಮಾಡ್ತಾಳಂದ್ರ ಇವರನ್ನ ಬಿಡಬಾರ್ದಂತ ತಿಳ್ಕೊಂಡು ಚಂಡಮುಂಡರು ಸೇವಕರಿಗೆ ಹೇಳಿದರಂತೆ, ಹೋರಿ ಅವರನ್ನ ಹಿಡಿದು ಯುದ್ಧವನ್ನ ಮಾಡಿ ಎಂದಾಗ ಚಂಡಮುಂಡರು ಸೇವಕರು ಬರ್ತಾರೆ, ಸೇನಾಧಿಪತಿಗಳು ಬರ್ತಾರೆ. ಅವರೆಲ್ಲರೂ ಯುದ್ಧಕ್ಕೆ ಬಂದಾಗ ಸಿಂಹವಾಹಿನಿಯಾಗಿರುವಂತ ದೇವಿ ಚಂಡಮುಂಡರ ಸೈನ್ಯವನ್ನ ಆ ಸಿಂಹ ಒಬ್ಬರೊಬ್ಬರನ್ನ ಹಿಡಿದು ಕಡಿಬೇಡಿನ ಒಬ್ಬೊಬ್ಬರನ್ನ ಹಿಡಿದು ಆತ ತಿನ್ನುತ್ತಿರುವಂತ ಸಂದರ್ಭದೊಳಗ ಅವರನ್ನ ಸಾಯಿಸುತ್ತಿರುವಂತ ಸಂದರ್ಭದೊಳಗ ಚಂಡಮುಂಡರು ದೇವಿಯ ಒಡಗೂಡಿಕೊಂಡು ಯುದ್ಧವನ್ನ ಮಾಡ್ತಾರೆ. ಸ್ವಾಮಿ, ಬಲಭಾಗಕ್ಕ ಚಂಡ ಬಂದರ ಎಡಭಾಗಕ್ಕ ಮುಂಡ ಬರುತ್ತಿದ್ದ, ಮುಂದ ಮುಂಡ ಬಂದರ ಹಿಂದ ಚಂಡ ಬರುತ್ತಿದ್ದ. ನಾಲ್ಕು ದಿಕ್ಕಿನೊಳಗ ದೇವಿಯ ಒಡಗೂಡಿಕೊಂಡು ಚಂಡಮುಂಡರು ಯುದ್ಧವನ್ನ ಮಾಡಬೇಕಾದ್ರ ದೇವಾನು ದೇವತೆಗಳಂತಾರೆ. ಕತ್ತಲಾಗಿ ಬಂದು ಬೆಳಕಾಗಿ ಬಂದು ಎಡಬಲಗದೊಳಗ ಯುದ್ಧವನ್ನ ಮಾಡುತ್ತಿರುವಂತ ಮಹಾಪರಾಕ್ರಮಿಗಳಾಗಿರುವಂತ ಚಂಡಮುಂಡರನ ತಾಯಿ ಹೇಗ ಸಂಹಾರ ಮಾಡ್ತಾಳೆ ಅಂತ ತಿಳ್ಕೊಂಡು ಹಿಮಾಚಲ ಪರ್ವತದೊಳಗ ದೂರ ತೀರದೊಳಗ ನಿಂತು ದೇವಾನು ದೇವತೆಗಳು ಹರಿಹರ ಬ್ರಹ್ಮಾದಿಗಳು ನೋಡುತ್ತಿರುವಂತ ಸಮಯದೊಳಗ ಚಂಡಮುಂಡರು ಅಬ್ಬರಿಸುತ್ತ ಬರುತ್ತಿರಬೇಕಾದ್ರ, ದೇವಿಯ ಮೈಮ್ಯಾಗ ಹಾರಿ ಬರುತ್ತಿರಬೇಕಾದ್ರ ಹರಿತವಾದ ಖಡ್ಗವನ್ನು ತೆಗೆದುಕೊಂಡು ಚಂಡನ ರುಂಡವನ್ನ ಕತ್ತರಿಸಿದಳು ಜಗನ್ಮಾತೆ ಪಾರ್ವತಿ ದೇವಿ.
ಅಂಬಾ ಭವಾನಿ ಮಾತಾ ಕಿ ಜೈ.
ಯಾವಾಗ ಏ ಏನ ಮಾಡಿ ಏನ ಮಾಡಿ ಯಾವಾಗ ಚಂಡನ ರುಂಡವನ ಕತ್ತರಿಸಿದಳು, ಚಂಡನ ರುಂಡವನ ಕತ್ತರಿಸಿದಕ ದೇವಿಗೆ ದೇವಾನು ದೇವತೆಗಳ ಚಂಡಿ ಅಂತ ತಿಳ್ಕೊಂಡು ಕೂಗಿ ಕರೀತಾರ. ಚಂಡ ಸಂಹಾರ ಆಗಿರುವಂತ ಸಮಯದೊಳಗ ಚಂಡನ ಒಡಗೂಡಿಕೊಂಡು ಬಂದ ಮುಂಡ ಅನೇಕ ದಿನಗಳ ಕಾಲ ಯುದ್ಧವನ್ನು ಮಾಡಿದಾಗ ಮುಂಡನ ರುಂಡವನ ಚೆಂಡಾಡಿರ್ತಕ್ಕಂಥ ತಾಯಿಗೆ ದೇವಾನು ದೇವತೆಗಳು ಕೂಡಿಕೊಂಡು ಚಾಮುಂಡಿ ಅಂತ ತಿಳ್ಕೊಂಡು ಏಕಕಾಲಕ್ಕ ಜೈಕಾರವನ್ನ ಮಾಡ್ತಾರೆ.
ಜಗಜ್ಜನನಿ ಚಾಮುಂಡಿ ತಾಯಿ ಮಾತಾ ಕಿ.
ಚಂಡಮುಂಡರನ ಸಂಹಾರ ಮಾಡಿದಕ ಚಾಮುಂಡಿ ಅಂತ ತಿಳ್ಕೊಂಡು ನಾಮವನ್ನು ಪಡೆದ ಮಹಾಮಾತೆ. ಆ ಚಂಡಮುಂಡರ ಸಂಹಾರ ಆದ ಬಳಿಕ ಮತ್ತೊಬ್ಬ ದೈತ್ಯನಾಗಿರುವಂತವ ರಕ್ತ ಬೀಜಾಸುರನ್ನುವಂಥ ದೈತ್ಯ. ಒಬ್ಬರನ್ನ ಸಂಹಾರ ಮಾಡಿದ್ರೆ ರಣರಂಗದೊಳಗೆ ಸತ್ತೋಗಿ ಬಿಡುತ್ತಾರ. ಇವ ರಕ್ತ ಬೀಜಾಸುರ ಹಂಗಲ್ಲ. ಒಂದು ಹನಿ ರಕ್ತ ಭೂಮಿಗೆ ಬಿದ್ದಾಗ ಅಲ್ಲಿ ಹರಿತವಾದ ಆಯುಧಗಳ ಸಮೇತವಾಗಿ ರಕ್ತ ಬೀಜಾಸುರ ಉದಯ ಆಗ್ತಿದ್ದ. ಅವನಿಗೆ ಸಂಹಾರ ಮಾಡಬೇಕಾದ್ರ ಅವನ ಹನಿ ರಕ್ತ ಭೂಮಿಗೆ ಬಿದ್ದಾಗ ಮತ್ತೊಬ್ಬ ರಕ್ತ ಬೀಜಾಸುರ ಸಹ ಉದಯ ಆಗ್ತಿದ್ದ. ಅವನ ಹನಿ ರಕ್ತ ಭೂಮಿಗೆ ಬಿದ್ದಾಗ ಕೈಯೊಳಗ ಆಯುಧಗಳ ಸಮೇತವಾಗಿ ರಕ್ತ ಬೀಜಾಸುರರು ಉದಯ ಆಗಬೇಕಾದ್ರ ದೇವಿ ಯಾವ ರೂಪವನ್ನ ತಾಳಿ ಆ ದೈತ್ಯರಾಗಿರುವಂಥ ರಕ್ತ ಬೀಜಾಸುರರನ್ನ ಸಂಹಾರ ಮಾಡ್ತಾಳೆ ಅನ್ನುವಂಥ ವಿಚಾರ ನಾಳಿನ ದಿವಸ ನಾವು ನೀವೆಲ್ಲರೂ ಆಲಿಸೋಣ ಅಂತ ಹೇಳಿ.